ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಮೃತ್ಯುದೇವತೆಯು ನಚಿಕೇತನಿಗೆ ಉಪದೇಶ ಮಾಡೋದನ್ನ ಮುಂದಕ್ಕೆ ಮುಂದುವರಿಸ್ತಾ ಇದ್ದೇನೆ. ಈ ನಾವು ಸತ್ತಾದ್ಮೇಲೆ ಮುಂದೆ ಏನಾಗ್ತೀವಿ ಅಂತ ಯಮ ನಚಿಕೇತನಿಗೆ ವಿವರಿಸ್ತಾ ಇದ್ದಾನೆ. ಏನು ಅಂತಂದರೆ, ಜೀವನೋ ತಾನು ತನ್ನದು ಎಂಬ ಅಂತ ಅಹಂಕಾರಗಳನ್ನು ತೊರೆದು ನಾಶವಾಗುತ್ತಿರುವ ದೇಹವನ್ನು ಬಿಟ್ಟು ಮತ್ತೊಂದು ಹೊಸ ಶರೀರನ ಹೊಂದಲು ಗರ್ಭ ಪ್ರವೇಶ ಮಾಡುವಾಗ ಜೀವನಿಗೆ ಏನಾಗುತ್ತೆ ಅನ್ನೋದನ್ನ ವಿವರಿಸಿ ಕೇಳು ಅಂತ ಯಮ ನಚಿಕೇತಂಗೆ ಹೇಳ್ತಾನೆ. ಏನು ಅಂತಂದರೆ, ಯೋನಿಮನ್ಯೇ ಪ್ರಪದ್ಯಂತೆ ಶರೀರತ್ವಾಯ ದೇಹಿನಃ ಸ್ಥಾಣುಮನ್ಯೇ ಅನುಸಂಯಂತಿ ಯಥಾಕರ್ಮ ಯಥಾಶ್ರುತಂ ಅಂತ ಯಮ ಹೇಳ್ತಾ ಇದ್ದಾನೆ. ಅನ್ಯೇ ದೇಹಿನಃ, ಕೆಲವು ದೇಹಿಗಳು ಶರೀರತ್ವಾಯ ಶರೀರವನ್ನು ಪಡೆಯಲು ಯೋನಿಂ ಯೋನಿಯನ್ನ ಅಂದರೆ ಗರ್ಭವನ್ನು ಪ್ರಪದ್ಯಂತೆ ಸೇರುತ್ತಾರೆ. ಅನ್ಯೇ ಇತರರು ಯಥಾಕರ್ಮ ಕರ್ಮಕ್ಕೆ ಅನುಸಾರವಾಗಿ ಯಥಾಶ್ರುತಂ ಜ್ಞಾನಕ್ಕೆ ಅನುಸಾರವಾಗಿ ಸ್ಥಾಣುಂ ವೃಕ್ಷವೇ ಮುಂತಾದ ಸ್ಥಾವರ ಜನ್ಮವನ್ನು ಅನುಸಂಯಂತಿ ಹೊಂದುತ್ತಾರೆ ಅಂತ. ಕೆಲವು ದೇಹಗಳು ಶರೀರವನ್ನು ಧರಿಸಕ್ಕೋಸ್ಕರ ಯೋನಿನ ಸೇರ್ತಾರೆ. ಮತ್ತೆ ಕೆಲವರು ಕರ್ಮಕ್ಕೆ ಅನುಸಾರವಾಗಿ ಜ್ಞಾನಕ್ಕೆ ಅನುಸಾರವಾಗಿಯೂ ವೃಕ್ಷವೇ ಮೊದಲಾದ ಸ್ಥಾವರ ಜನ್ಮವನ್ನು ಪಡೀತಾರೆ. ಸ್ಥಾಣು ಅಂದರೆ ಅಚರ ಅಥವಾ ಚಲನೆ ಇಲ್ಲದೆ ಇದ್ದಿದ್ದು ಅಂತ.
ಆದ್ದರಿಂದ ಈ ಮಂತ್ರದ ಅನ್ವಯ ಸ್ಥಾಣು ಎಂದರೆ ಸಸ್ಯವರ್ಗವಾದರೂ ಆಗ್ಬೋದು, ಅಥವಾ ಕಲ್ಲು ಬಂಡೆ, ಅಥವಾ ಚಲಿಸದೇ ಇರ್ತಕ್ಕಂಥ ಜಡ ಪದಾರ್ಥಗಳು ಯಾವುದು ಬೇಕಾದರೂ ಆಗಬಹುದು. ಒಂದು ಸಲ ಮಾನವ ಜನ್ಮ ಬಂದ ಮೇಲೆ ಎಷ್ಟೇ ಪಾಪಾತ್ಮನಾಗಿ ಬಾಳಿದ್ರೂ ಸರ್ಗದ ವಿಕಾಸ ಸರಣಿಯಲ್ಲಿ ಅತಿ ಕೆಳಮಟ್ಟದ ಮೆಟ್ಟಲನ್ನು ಮೆಟ್ಟಿ ಕಲ್ಲು, ಗುಂಡು ಮುಂತಾದ ಜಡ ಪದಾರ್ಥಗಳ ಜನ್ಮ ಬರುತ್ತೆ. ಇಲ್ಲ ಅಂತ ಅಥವಾ ಬರಲ್ವಾ ಅನ್ನೋ ನಂಬಿಕೆ ಅನೇಕರಲ್ಲಿ ಇದೆ. ಬರುತ್ತಾ ಇಲ್ವಾ, ಏನಿದು ಕಲ್ಲು ಬಂಡೆ ಆಗುತ್ತಾರ ಅಥವಾ ಮರಗಳಾಗುತ್ತಾರ? ಮರ ಹುಟ್ಟುತ್ತಾರೆ, ಅದಕ್ಕೆ ಒಂದು ಸ್ವಲ್ಪ ಏನಾದ್ರು ಒಂದು ನಂಬೋದು. ಕಲ್ಲು ಬಂಡೆ ಆಗುತ್ತಾರ ಅಂತ ಯಾರಿಗಾರು ಗೊತ್ತಾಗುತ್ತಾ? ಇಲ್ಲ ಅಲ್ವಾ? ಈ ರೀತಿಯ ಆಶಾದಾಯಕ ನಂಬಿಕೆ ಆಧಾರರಹಿತ ಅಂತ ಈ ಮಂತ್ರ ಒತ್ತಿ ಒತ್ತಿ ಹೇಳ್ತಾ ಇದೆ. ಈ ಉಪನಿಷತ್ತಿನ ಮೊದಲನೆಯ ವಲ್ಲಿ ಆರನೇ ಮಂತ್ರದಲ್ಲಿ ಮನುಷ್ಯನು ಸಸ್ಯದಂತೆ ಪಕ್ವವಾಗಿ ಮುದಿಯಾಗಿ ಸಾಯುತ್ತಿರುವನು ಮತ್ತು ಸಸ್ಯದಂತೆ ಪುನಃ ಪುನಃ ಹುಟ್ಟುತ್ತಿರುವನು ಅಂತ ಹೇಳೋ ಮೂಲಕ ನಚಿಕೇತನ ಕರ್ಮ ಸಿದ್ಧಾಂತವನ್ನು, ಪೂರ್ವಜನ್ಮ ವಾದವನ್ನು ಮಂಡಿಸ್ತಾನೆ. ಈ ಮಂತ್ರದಲ್ಲಿ ಆ ಸಿದ್ಧಾಂತಗಳಿಗೆ ಮತ್ತಷ್ಟು ಪುಷ್ಟಿ ಕೊಡುತ್ತೆ. ದೇಹ ಬಿದ್ದ ಮೇಲೆ, ದೇಹಪಾತವಾದ ಮೇಲೆ ಜೀವ ತನ್ನ ವಾಸನೆಗಳಿಗೆ ತಕ್ಕಂತೆ ಬೇರೆ ಬೇರೆ ಯಾವುದಾದ್ರೂ ಶರೀರೂಪದ ಉಪಾಧಿಗೆ ಸಂಪರ್ಕ ಪಡೆಯುವವರಿಗೆ ಅತಿ ಸೂಕ್ಷ್ಮವಾದ ಭಾವರೂಪದಲ್ಲಿ ಇರುತ್ತೆ. ಆದ್ದರಿಂದ ಆತ್ಮ ಶರೀರ ಪಡೆಯೋ ತನಕ ಸೂಕ್ಷ್ಮ ಶರೀರದಲ್ಲಿ ಇರುತ್ತೆ. ಹೊಸ ಸನ್ನಿವೇಶದಲ್ಲಿ, ಹೊಸ ಕ್ಷೇತ್ರದಲ್ಲಿ ತನ್ನ ಕರ್ಮಗಳಿಗೆ ಅನುಸಾರವಾಗಿ ಪೂರ್ಣ ಅನುಭವವನ್ನು ಪಡೆಯಲು ಸೂಕ್ತವಾದ ಹೊಸ ಶರೀರ, ನವ್ಯ ಶರೀರ ರೂಪವನ್ನು ಅದು ಹೊಂದಿಸಿಕೊಳ್ಳುತ್ತೆ. ಹಿಂದೂ ತತ್ವಶಾಸ್ತ್ರದಲ್ಲಿ ಕರ್ಮ ಸಿದ್ಧಾಂತದಷ್ಟು ತರ್ಕಬದ್ಧವಾದ ಕಲ್ಪನೆ ಬೇರೆ ನೆಲ್ಲೂ ಸಿಗಲ್ಲ. ಆದ್ದರಿಂದ ಹಿಂದೂ ಧರ್ಮದಲ್ಲಿ ಒಂದೇನೆ ತರ್ಕಬದ್ಧವಾಗಿ ಏನಾಗುತ್ತೆ, ಯಾವ ಜನ್ಮ ಪಡೆಯುತ್ತೆ ಅನ್ನೋದು ಸರಿಯಾಗಿ ಶ್ಲೋಕದ ಮೂಲಕ ಸಂಪೂರ್ಣವಾಗಿ ಉಪನಿಷತ್ತು ಸಾರುತ್ತೆ. ಉಪನಿಷತ್ತು ನಮ್ಮಿಂದ ಬಂತ ಅಂತಂದರೆ ಖಂಡಿತವಾಗಿಲ್ಲ, ಇದು ಭಗವಂತನಿಂದ ಬಂದಿದ್ದು. ಆದ್ದರಿಂದ ಇದು ನಾವು ತಿಳ್ಕೋಬೇಕಾದ್ದು. ಆದರೆ ಬಹಳ ಮಂದಿ ಈ ಕರ್ಮ ಸಿದ್ಧಾಂತನ ಹಣೆ ಬರಹ, ವಿಧಿ, ಗ್ರಹಚಾರ ಮುಂತಾದ ವಾದಗಳಿಗೆ ಅನ್ವಯಿಸಿ ಅಪಾರ್ಥ ಮಾಡಿಕೊಂಡಿದ್ದಾರೆ. ಸರಿಯಾದ ರೀತಿಯಲ್ಲಿ ಕರ್ಮವಾದವನ್ನು ಅರ್ಥ ಮಾಡಿಕೊಂಡ್ರೆ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಯಾವ ಕುಂದೂ ಬರೋದಿಲ್ಲ. ತನ್ನ ಭವಿಷ್ಯವನ್ನು ತಾನೇ ರೂಪಿಸಿಕೊಳ್ಳುವ ಕ್ರಿಯಾ ಸ್ವಾತಂತ್ರ್ಯ ಕರ್ಮವಾದವು ಅಲ್ಲಗಳೆಯುವುದಿಲ್ಲ. ಆದ್ದರಿಂದ ಯಥಾಕರ್ಮ, ನಾವು ಯಾವ ರೀತಿಯ ಕರ್ಮವನ್ನು ಹಿಂದೆ ಮಾಡಿರುತ್ತೇವೆಯೋ ಅದರ ಫಲವನ್ನು ಸಂಪೂರ್ಣವಾಗಿ ಅನುಭವಿಸಲು ತಕ್ಕ ಸನ್ನಿವೇಶದಲ್ಲಿಯೂ ಸೂಕ್ತ ಶರೀರ ರೂಪದಲ್ಲಿಯೂ ಜನ್ಮ ಪಡಿತಾನೆ. ಆದ್ದರಿಂದ ನಾವೇನು ಪಾಪ ಪುಣ್ಯ ಮಾಡಿರ್ತೀವೋ ಅದೇ ರೀತಿಯಲ್ಲಿ ನಮಗೆ ಒಂದೇ ಜನ್ಮಗಳುಂಟಾಗುತ್ತೆ ಅನ್ನೋದು ಇದು ಸಿದ್ಧಾಂತ. ಇದು ಯಥಾಶ್ರುತಂ, ನಮ್ಮ ಮುಂದಿನ ಜನ್ಮವು ನಾವು ಈಗ ಬಂತು, ಈಗ ಮತ್ತು ಹಿಂದಿನ ಜನ್ಮಗಳಲ್ಲಿ ಮಾಡಿರುವ ಕರ್ಮಗಳಿಗೆ ಅನುಗುಣವಾಗಿ ಇರುತ್ತೆ. ಅಲ್ಲದೆ ನಮ್ಮ ಬದುಕಿನಲ್ಲಿ ನಾವು ಪರಮಾತ್ಮ ಜ್ಞಾನ ತಿಳುವಳಿಕೆಯನ್ನು ಎಷ್ಟರ ಮಟ್ಟಿಗೆ ಸಂಪಾದಿಸುವುದೋ ಅದನ್ನು ಅನುಸರಿಸಿರುತ್ತೆ. ಆದ್ದರಿಂದ ಮುಂದಿನ ಶ್ಲೋಕವನ್ನು ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀನಿ. ನಮಸ್ಕಾರ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದ್ದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆಯ ರೀತಿಯಲ್ಲಿ ನಡೆಯೋಣ ನಾವೆಲ್ಲ. ನಮಸ್ಕಾರ.